ಫಿಲಮ್ ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಗಲಿಲ್ಲ ಏನು ಮಾಡೋದು ಈ ಫಿಲಮ್ಗೆ ಅಂತ. ಇನ್ನೊಂದು ಸಲ ನೋಡಿದ್ರು,
<laughs> ಅವ್ರಿಗೆ ಕನ್ಫ್ಯೂಷನ್ ಆಯಿತು.
ಎರಡು ಸಲ, ಬಟ್ ಎರಡನೇ ಸಲ ಚಾರ್ಜ್ ಮಾಡಲಿಲ್ಲ ನನಗೆ.
BGM first scene ಏನೋ ಶೂಟ್ ಔಟ್ ಇದೆಯಲ್ಲ ಸರ್?
ಹೌದು, ಅಲ್ಲಿ ಇಂದಿರಾನಗರಲ್ಲಿ ನಡೆಯುವಂಥ ಒಂದು ಎಪಿಸೋಡ್ ಇದು. ಎರಡು ಫಿಲ್ಮ್ ಬರೀ 29 ದಿನದಲ್ಲಿ ಶೂಟಿಂಗ್ ಮಾಡಿದ್ರು.
ಜೀಕ್ ಸಾಧ್ಯ ಸರ್, 29 ದಿನದಲ್ಲಿ ಶೂಟಿಂಗು?
ಅದನ್ನೇ ನಮ್ಮ 10 ವರ್ಷ ಸ್ಕ್ರಿಪ್ಟ್ಗೆ ಹಾಕಿದ್ದೀನಿ,
ಹೌದು.
ಅದೇ ತಾನೇ ನಂದು ಬಂಡವಾಳ. 2 ವರ್ಷ ಒಂದು ಸ್ವಲ್ಪ ದಿವಸ ಮಾಡಿದ ಸ್ಕ್ರಿಪ್ಟು ಸಂತೋಷ. ಏನು ಮಾಡೋದು ಈ ದುಡ್ಡು ಇಟ್ಕೊಂಡು ಅಂತ ಯೋಚನೆ ಮಾಡಿದ್ವಿ. ಸರಿ ಬಾ ಬ್ಯಾಂಕಾಕ್ ಹೊಟ್ಟೋಗೋಣ ಅಂತ ಬ್ಯಾಂಕಾಕ್ ಹೊಟ್ಟೋದ್ವಿ, ಥಾಯ್ಲೆಂಡ್ ಹೊಟ್ಟೋದ್ವಿ.
ಹ್ಞೂ ಹ್ಞೂ ಥೈಲ್ಯಾಂಡ್ಗೆ ಹೋಗಿದ್ರಾ?
ಆ 1 ಲಕ್ಷ ಖರ್ಚು ಮಾಡಬೇಕಲ್ಲ.
<laughs> ಕ್ರೇಜಿ ಸರ್ ನೀವು. ಓಕೆ.
ರಾಜೇಶ್ ಕೃಷ್ಣ ಮತ್ತು ಇನ್ನೊಬ್ಬ ಬಾಂಬೆಯಿಂದ ಒಬ್ಬ ಹುಡುಗ ಶಿವ ಅಂತ, ಅವನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾನು ಫಸ್ಟ್ ಆ ಕತೆ ಮಾಡಿದ್ದು ಸುದೀಪ್ ಅವ್ರಿಗೆ, ರಮ್ಯಾ ರಕ್ಷಿತಾ ಅಂದ್ಕೊಂಡು ಮಾಡಿದ ಕತೆ ಅದು.
ಹ್ಞೂ
ಅದನ್ನು ಹೋಗಿ ಕತೆ ಹೇಳ್ತೀನಿ. ಅವರಿಬ್ಬರು ಏನು ಮಾಡ್ತಾರೆ, ಈ ಕ್ಯಾರೆಕ್ಟರ್ ನನಗೆ ಕೊಡು, ಆ ಕ್ಯಾರೆಕ್ಟರ್ನ ಅವ್ರಿಗೆ ಕೊಡು ಅಂತಾರೆ. ಆ ಹೀರೋಯಿನ್ ಹಾಕ್ಕೊಳ್ತೀನಿ. ಇವರಿಬ್ಬರಿಗೂ ಈ ಕ್ಲಾಸಲ್ಲಿ ನಾನು ಬಡವಾಗದೆ ಅಂತಾರಲ್ಲ, ಕೂಸು ಬಡವಾಯ್ತು ಅಂತಾರಲ್ಲ, ಹಂಗಾಯ್ತು ನನ್ನ ಕತೆಯಲ್ಲಿ. ಆವಾಗ ಒಂದು 52 ಲಕ್ಷ ಖರ್ಚಾಗಿತ್ತು. ರಿಲೀಸ್ಗೆಲ್ಲ ಒಂದು 75-80 ಆಯಿತು. 52 ಲಕ್ಷ ರೂಪಾಯಿ ನೋಡಿದ್ದು, 1 ರೂಪಾಯಿ ನೋಡಲಿಲ್ಲ ನಾವು.
1 ರೂಪಾಯಿ ಇಲ್ಲ. ಓ, ಈ ಟೈಮಲ್ಲೇ ನಿಮ್ಮ ಮನೆ ಮಾರಿ.
ಆವಾಗಲೇ ಒಂದು ಮನೆ ಎಲ್ಲ ಕಳ್ಕೊಂಡಿದ್ದು. ಅಣ್ಣವ್ರನ್ನ ಕಿಡ್ನ್ಯಾಪ್ ಮಾಡಿದ್ದೆ TNRT TNLA gang. TNRT ಅಂದರೆ Tamil Nadu littoral troops, TNLA ಅಂದರೆ ತಮಿಳ್ನಾಡು ಲಿಬ್ರೇಷನ್ ಆರ್ಮಿ.
okay. ಹ್ಞೂ ಹ್ಞೂ
ಈ ಎರಡು ಗ್ಯಾಂಗ್ಗೆ ಮುತ್ತುಕುಮಾರು ಮಾರನೇ ಈ ಗ್ಯಾಂಗ್ಗೆ ವೀರಪ್ಪನ ಜೊತೆಲಿ ಇದ್ದಿದ್ದ ಗ್ಯಾಂಗ್ ಅದು.
ಹ್ಞೂ ಹ್ಞೂ
ಈ ಥರನೇ ನಾನು ಕಲೆಕ್ಟ್ ಮಾಡೋದು. ಆ ಫೋಟೋಸ್ ಪ್ರತಿಯೊಬ್ಬರು ಫೋಟೋಸು ಕೊಡ್ತೀನಿ ನಾನೀಗ, ಎಲ್ಲಾರ್ದು, ಯಾರ್ಯಾರು ಅವತ್ತು ಇನ್ವಾಲ್ವ್ ಆಗಿದ್ರು, ಎಷ್ಟೆಷ್ಟು ದುಡ್ಡು ಹೋಯ್ತು, ಎಲ್ಲೆಲ್ಲಿ ಹೋಯ್ತು, ಎಲ್ಲನೂ ನನ್ನ ಹತ್ರ ಇದೆ ಆ photos, original photos, fake photos ಇಲ್ಲ, ಒರಿಜಿನಲ್.
ಓಕೆ. ಹ್ಞೂ okay, ತಗೊಳ್ಳೋಣ sir. ಹ್ಞೂ ಸರ್, ಇದು LTT ಕತೆನ ನೀವು ಎತ್ಕೊಂಡ್ರಲ್ಲ, ಆವಾಗಿನ ಪ್ರಭಾಕರನ್ ಜೀವಂತವಾಗಿದ್ದರು?
ಹೌದು.
ಹಾಂ,
ಹಾಂ, ನಾನು ಈ ಕತೆ ಎತ್ಕೊಂಡು ಮಾಡಿದಾಗ 2006 ಪ್ರಭಾಕರ್ ಅವ್ರು ಇದ್ರಲ್ಲ ಜೀವಂತವಾಗಿ.
ಹೌದು.
ಇದನ್ನು ಮಾಡಾದಮೇಲೆ ಫಿಲಮ್ಮು ಮಾಡಿದೆ ನಾನು, ರೆಡಿ ಮಾಡಿ ಫಸ್ಟ್ ಫಿಲ್ಮ್ 2002ನಲ್ಲಿ ತೆಗಿತೀನಿ ನಾನು. ಆ್ಯಕ್ಚುಲಿ ಒಂದು ವರ್ಷ ಮಾತ್ರ ಕನ್ನಡದಲ್ಲಿ ಕೆಲಸ ಮಾಡ್ತೀನಿ, ಒಂದೇ film associate director, Mona Lisa film ಅಂತಲ್ಲ, ಇಂದ್ರಜಿತ್ ಲಂಕೇಶ್ದು.
ಹ್ಞೂ ಗೊತ್ತಾಯಿತು. ಹ್ಞೂ
ಅದಕ್ಕೆ ನಾನು ಅಸೋಸಿಯೇಟ್ ಆಗಿ ಮಾಡಿ ಇಮ್ಮಿಡಿಯೇಟಾಗಿ ಕನ್ನಡ ಫಿಲ್ಮ್ ಲಾಂಚ್ ಮಾಡ್ತೀನಿ, ಇದನ್ನು ಮಾಡೋಣ ಅಂತ.
ಹ್ಞೂ
ನನಗೆಲ್ಲರೂ ಭಯ ಬೀಳಿಸ್ಬಿಡ್ತಾರೆ, ಸೈನೈಡ್ನ ನೀನು ಮುಗೀತು ಕತೆ ನಿಂದು, ಇದು ಬ್ಯಾನ್ ಆಗಿಬಿಡುತ್ತೆ ಅಂತ ಭಯ ಬೀಳಿಸ್ತಾರೆ.
ಯಾಕೆ?
ಈ ಥರ ಒಂದು ಸಬ್ಜೆಕ್ಟು ಯಾರು ಮಾಡೋಕ್ಕಾಗಲ್ಲ, ಮಾಡಬಾರ್ದು ನೀನು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅವಾಗೇನು ಮಾಡ್ತೀನಿ, ನನ್ನ ಹತ್ರ ಇನ್ನೊಂದು ಕತೆ ಇರುತ್ತೆ, ಭೂಕಂಪ ನಡೀತಲ್ಲ ಗುಜರಾತಲ್ಲಿ, ಆವಾಗ ಕನ್ನಡದವರೊಬ್ಬರು ಅಲ್ಲಿ ಸಿಗಾಕೊಂಡಾಗ ಒಂದು ಚಿಕ್ಕದು ಒಂದು ಲಿಂಕ್ ಇತ್ತು.
ಹ್ಞೂ
ಆ ಲಿಂಕು ಮತ್ತು ಅದನ್ನು ಇಟ್ಕೊಂಡು ಒಂದು ಕತೆ ಬರೆದಿಟ್ಕೊಂಡಿದ್ದೆ ನಾನು. ಸಂತೋಷ ಅದು ಫಿಲಮ್, ಲವ್ವಾ ಫ್ರೆಂಡ್ಶಿಪ್ದ ಅಂತ ಹೇಳಿ. ಅದನ್ನು ಲಾಂಚ್ ಮಾಡಿಬಿಡು ನೀನು ಫಸ್ಟು ಅಂದರು. ಅದನ್ನು ಮಾಡ್ತೀನಿ. ಸ್ಟೇಟ್ ಅವಾರ್ಡೇನೋ ಬರುತ್ತೆ, ಬೆಸ್ಟ್ ಸ್ಟೋರಿ, ಇದಕ್ಕೆ ಡೈಲಾಗ್ಸ್ಗೆಲ್ಲ ಬರುತ್ತೆ ನಮಗೆ.
ಯಾರು ಸರ್ ಹೀರೋ ಹೀರೋಯಿನ್?
ಅದರಲ್ಲಿ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದು ನಾನು ರಾಜೇಶ್ ಕೃಷ್ಣನ್ ಅದರಲ್ಲೇ.
ಓ ಹೌದಾ? ಓಕೆ.
ರಾಜೇಶ್ ಕೃಷ್ಣ ಮತ್ತು ಇನ್ನೊಬ್ಬ ಬಾಂಬೆಯಿಂದ ಒಬ್ಬ ಹುಡುಗ ಶಿವ ಅಂತ, ಅವನ್ನ ಇಂಟ್ರೊಡ್ಯೂಸ್ ಮಾಡ್ತೀನಿ. ನಾನು ಫಸ್ಟ್ ಆ ಕತೆ ಮಾಡಿದ್ದು ಸುದೀಪ್ ಅವ್ರಿಗೆ.
ಹ್ಞೂ
ಸುದೀಪ್ಗೆ ಎರಡು ಹೀರೋಯಿನ್ ಕತೆ ಅದು, ರಮ್ಯಾ ರಕ್ಷಿತಾ ಅಂದ್ಕೊಂಡು ಮಾಡಿದ ಕತೆ ಅದು.
ಹ್ಞೂ
ಅದನ್ನು ಹೋಗಿ ಕತೆ ಹೇಳ್ತೀನಿ. ಅವರಿಬ್ಬರು ಏನು ಮಾಡ್ತಾರೆ, ಈ ಕ್ಯಾರೆಕ್ಟರ್ ನನಗೆ ಕೊಡು, ಆ ಕ್ಯಾರೆಕ್ಟರ್ನ ಅವ್ರಿಗೆ ಕೊಡು ಅಂತಾರೆ.
ರಮ್ಯಾ ರಕ್ಷಿತಾ ಅವರು.
ಹೌದು, ಇಬ್ರಿಗೂ ಕತೆ ಹೇಳ್ತೀನಿ, ಸುದೀಪ್ ಅವ್ರಿಗೂ ಹೇಳ್ತೀನಿ. ಅದಾದಮೇಲೆ ಧ್ಯಾನ್ ಅಂದ್ಕೊಂಡೆ. ಅದೆಲ್ಲ ಹೋಗಿ ಲಾಸ್ಟ್ಗೆ ನೂವೇನೇನು ಅಂತೇಳಿ one of the biggest hit Anita ಅಂತ ಮಾಡಿದ್ದು, ತುಂಬ ಫೇಮಸ್ ಹೀರೋಯಿನ್ ಅವಾಗ. ನೂವೇ ಕಾವಲ್ ನೂವೇನೇನು ಅಂತೇಳಿ ತೆಲುಗಲ್ಲಿ ಆ ಹೀರೋಯಿನ್ ಹಾಕ್ಕೊಳ್ತೀನಿ. ಇವರಿಬ್ಬರಿಗೂ ಈ ಕ್ಲಾಸಲ್ಲಿ ನಾನು ಬಡವಾಗದೆ ಅಂತಾರಲ್ಲ, ಕೂಸು ಬಡವಾಯ್ತು ಅಂತಾರಲ್ಲ, ಹಂಗಾಯ್ತು ನನ್ನ ಕತೆಯಲ್ಲಿ.
ಸುದೀಪ್ ಅವರು ಒಪ್ಕೊಂಡಿದ್ರಾ?
ಆವಾಗ ಅವರು ಒಪ್ಕೊಂಡಿದ್ರು, ಅಲ್ಲಿ ಕೇಳ್ತಿದ್ರು. ಅದಾದಮೇಲೆ ಇದು ನಡೀತಾನೇ ಇತ್ತು ಮಾತುಕತೆಗಳು. ಹಂಗಾಗಿ ಧ್ಯಾನದು ಆಗಲಿಲ್ಲ, ಇದು ಆಗಲಿಲ್ಲ, ಸರಿ ಓಕೆ ಫ್ರೆಶ್ ಫೇಸೇ ಮಾಡೋಣ ಅಂತೇಳಿ ಮಾಡಿದ್ದು. ಆಗ ದುಡ್ಡು ಕಳ್ಕೊಂಡೆ. Best story, best screenplay, best ಡೈಲಾಗ್ಸ್ಗೆಲ್ಲ ನಮಗೆ 2002.
ಆ ಡೈರೆಕ್ಟರ್ ಜೊತೆಗೆ ನೀವು ಪ್ರೊಡಕ್ಷನ್ ಹೌಸ್ ಇದರಿಂದಲೇ ಸ್ಟಾರ್ಟ್ ಮಾಡಿದ್ದಾ?
ಹೌದು, ಇದು ಸ್ಟಾರ್ಟ್ ಮಾಡಿದ್ದು
ಓಕೆ, ಏನು ಹೆಸರು ಇಟ್ರಿ ಸರ್?
ಸಂತೋಷ ಅಂತ ಫಿಲ್ಮ್ ಹೆಸರು.
ಪ್ರೊಡಕ್ಷನ್ಗೂ ಸಂತೋಷ್.
ಹಾಂ, ಅದಕ್ಕೆ ಬೇಗ ಆಲಾಪ್ ಕ್ರಿಯೇಷನ್ಸ್ ಅಂತ, ಆಲಾಪ್ ಸಂಗೀತದ ಹೆಸರಿಟ್ಟು ಆಲಾಪನೆ ಅಂತೀವಲ್ಲ ಮೊದಲನೇ ದಸಲಿ, ಆ ಥರ ಒಂದು ಆಲಾಪ್ ಪ್ರೊಡಕ್ಷನ್ಸ್ ಅಂತ ಮಾಡಿದ್ವಿ.
ಹ್ಞೂ ಹ್ಞೂ ಎಷ್ಟು ಖರ್ಚಾಯಿತು ಸರ್?
ಆವಾಗ ಒಂದು 52 ಲಕ್ಷ ಖರ್ಚಾಗಿತ್ತು. ರಿಲೀಸ್ಗೆಲ್ಲ ಒಂದು 75-80 ಆಯಿತು. 52 ಲಕ್ಷ ರೂಪಾಯಿ ನೋಡಿದ್ದು, 1 ರೂಪಾಯಿ ನೋಡಲಿಲ್ಲ ನಾವು.
₹1 ಇಲ್ಲ. ಓ, ಈ ಟೈಮಲ್ಲೇ ನಿಮ್ಮ ಮನೆ ಮಾರಿ.
ಹಾಂ, ಆವಾಗಲೇ ಒಂದು ಮನೆಯೆಲ್ಲ ಕಳ್ಕೊಂಡಿದ್ದು.
ಹ್ಞೂ
ನಾವು ಫ್ರೆಂಡ್ಸ್ ಎಲ್ಲ ಅವರೊಂದು 20 ಲಕ್ಷ ಚಿಲ್ಲರೆ ಹಾಕಿದ್ರು ಪಾಪ ಅವರೆಲ್ಲ. ನಂದೊಂದು 28 ಲಕ್ಷನೋ 32 ಲಕ್ಷ ನಂದಾಗಿತ್ತು. ನಾವೇನು ಮಾಡಿದ್ವಿ, ಸಬ್ಸಿಡಿ ಬಂತು ಅವಾರ್ಡ್ದು 10 ಲಕ್ಷ ಬಂತಲ್ಲ, ಅದನ್ನೇನು ಮಾಡಿದ್ವಿ ನಾವು ಎಲ್ಲ ಹಂಚ್ಕೊಂಡ್ವಿ.
ಓಕೆ.
ಆ ಗ್ಯಾಂಗು ಯಾರ್ಯಾರು ಎಷ್ಟೆಷ್ಟು ಹಾಕಿದ್ರೋ ಅಷ್ಟಷ್ಟು ಶೇರು. ಇವಾಗ ಒಬ್ಬ ಬಂದು 10 ಲಕ್ಷ ಹಾಕಿದರೆ ಅವ್ನಿಗೆ 2 ಲಕ್ಷ, 50,000 5 ಲಕ್ಷ ಹಾಕ್ದವ್ನಿಗೆ ಅವ್ನಿಗೆ 50,000, 1 ಲಕ್ಷ, 2 ಲಕ್ಷ ಹಾಕ್ದವ್ನಿಗೆ 50,000 50,000, ಈ ಥರ. ನಾನು ಜಾಸ್ತಿ ಹಾಕಿದ್ದೆ, ನನಗೊಂದು 5-6 ಲಕ್ಷ ಜಾಸ್ತಿ ಬಂತು. ಅದನ್ನ ಇಟ್ಕೊಂಡು ಮತ್ತೆ ಮನೆಯೆಲ್ಲ ಕಳ್ಕೊಂಡಲ್ಲ.
ಹ್ಞೂ ಅಷ್ಟು ಆ ವೇಳೆಗಾಗಲೇ ನಿಮ್ಮ ಮದುವೆ ಆಗಿತ್ತಾ?
ಹಾಂ, ಮದುವೆ ಆಗೋಗಿತ್ತು.
ಮನೆ ಮಾರಿದಾಗ ನಿಮ್ಮ ಮನೇಲಿ ನಿಮ್ಮ ಹೆಂಡ್ತಿ ಎಲ್ಲ ಏನು ಹೇಳಿದ್ರು?
ಏನು ಆಯಿತು, ಏನು ಮಾಡೋಕ್ಕಾಗತ್ತೆ ಅಂದರು.
ಅಷ್ಟೇ.
ಹಾಂ, ಅದಾದಮೇಲೆ ನಮ್ಮ ಹತ್ರ 1 ಲಕ್ಷ ಏನೋ ಮಿಕ್ತವಾಗ ಏನು ಮಾಡೋದು ಈ ದುಡ್ಡು ಇಟ್ಕೊಂಡು ಅಂತ ಯೋಚನೆ ಮಾಡಿದ್ವಿ.
ಹ್ಞೂ
ಸರಿ ಬಾ ಬ್ಯಾಂಕಾಕ್ ಹೊಟ್ಟೋಗೋಣ ಅಂತ ಬ್ಯಾಂಕಾಕ್ ಹೊಟ್ಟೋದ್ವಿ, ಥಾಯ್ಲೆಂಡ್ ಹೊಟ್ಟೋದ್ವಿ.
ಹ್ಞೂ ಹ್ಞೂ ಥೈಲ್ಯಾಂಡ್ಗೆ ಹೋಗಿದ್ರಾ?
ಆ 1 ಲಕ್ಷ ಖರ್ಚು ಮಾಡಬೇಕಲ್ಲ.
<laughs> ಕ್ರೇಜಿ ಸರ್ ನೀವು.
ಥಾಯ್ಲೆಂಡ್ಗೆ ಹೋಗಿ 15 ದಿವಸ ಇದ್ವಿ.
ಫ್ಯಾಮಿಲಿ.
ನಾನು ಮಿಸ್ಸಸ್ಸು.
ಓಕೆ.
ಇದನ್ನೆಲ್ಲ ಮರಿಬೇಕಲ್ಲ.
ಈ ಸೋಲ್ ಮರಿಬೇಕಲ್ಲ, ಅಲ್ಲಿ ಕೂತ್ಕೊಂಡಾಗ ಮೆಲ್ಲ ಮರ್ತು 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 ಫ್ರೆಶ್ ಆಗಿ ವಾಪಸ್ ಬಂದು.
ಇವಾಗ ಮನೆ ಕಳ್ಕೊಂಡಿದ್ರೆ ಎಲ್ಲ ಮಾಡಿದ್ರೆ ಯಾರಾದರೂ ಬೇರೆ ಕಡೆ ಇನ್ವೆಸ್ಟ್ ಮಾಡೋಣ, 1 ಲಕ್ಷ ಏನಾದ್ರು ಸೇವಿಂಗ್ಸ್ ಮಾಡೋಣ ಅಂತ ಆ ರೀತಿ ಯೋಚನೆ ಮಾಡ್ತಾರೆ ನೀವು?
ಅಲ್ಲ, ಅಲ್ಲಿ ಕೂತ್ಕೊಂಡು ಕತೆ ಮಾಡ್ತಿದ್ದಲ್ಲ, ಅವಾಗ ಯೋಚನೆ ಮಾಡಿದೆ, ನಾನು ಸೈನೈಡ್ನ ತಾನೇ 10 ವರ್ಷದಿಂದ ಮಾಡ್ಕೊಂಬಂದಿದ್ದೀನಿ, ರಿಸರ್ಚ್ ಮಾಡಿ ಬರೆದು ಎಲ್ಲ ರೆಡಿ ಮಾಡಿ ಸ್ಕ್ರಿಪ್ಟನ್ನು ಇಟ್ಕೊಂಡಿದ್ದೀನಿ.
ಯಾವ ಕತೆ?
ನಾನು ಯಾಕೆ ಸೈನೈಡ್ ಮಾಡಿದೆ, ಸಂತೋಷ ಮಾಡಿದೆ ಅಂತ ಯೋಚನೆ ಮಾಡಿದೆ.
ಓ, ಅವಾಗ ಅಲ್ಲಿ ಥೈಲ್ಯಾಂಡಲ್ಲಿ ನಿಮಗೆ ಜ್ಞಾನೋದಯ ಆಯಿತು.
ನಾನು 10 ವರ್ಷ ಸ್ಕ್ರಿಪ್ಟ್ಗೆ ಹಾಕಿದ್ದೀನಿ,
ಹೌದು.
ಅದೇ ತಾನೇ ನಂದು ಬಂಡವಾಳ. 2 ವರ್ಷ ಒಂದು ಸ್ವಲ್ಪ ದಿವಸ ಮಾಡಿದ ಸ್ಕ್ರಿಪ್ಟು ಸಂತೋಷ. 2 ವರ್ಷಕ್ಕೆ ವ್ಯಾಲ್ಯೂ ಕೊಡಬೇಕಾ, 10 ವರ್ಷಕ್ಕೆ ವ್ಯಾಲ್ಯೂ ಕೊಡಬೇಕಾ ಅಂತ ಬಂತು. 10 ವರ್ಷದಿಂದ 91ಇಂದ ಬರೀತಾ ಇದ್ದೆ ಸ್ಕ್ರಿಪ್ಟ್ಗೆ ವ್ಯಾಲ್ಯೂ ಕೊಡಿದೆ ನಾನು. 2 ವರ್ಷ ಮಾಡಿದಂಥ ಸ್ಕ್ರಿಪ್ಟ್ಗೆ ವ್ಯಾಲ್ಯೂ ಜಾಸ್ತಿ ಕೊಟ್ಬಿಟ್ನಲ್ಲ, ಭಯ ಪಟ್ಕೊಂಡು ಈಗ ಇವರೆಲ್ಲ ಹೇಳಿದ್ರು ಅಂತ. ಆವಾಗ ಅಂದ್ಕೊಂಡಿದ್ದು ಓಕೆ, ನಾನು ಸೈನೈಡೇ ಮಾಡಬೇಕು ಅಂತ ಹೇಳಿ ಆವಾಗ story board first time Kannada ಇಂಡಸ್ಟ್ರಿಗೆ ಅನಿಸುತ್ತೆ. ಸ್ಟೋರಿ ಬೋರ್ಡ್ ನೋಡ್ತೀರಾ?
ತೋರಿಸಿ ಸರ್. ಸೈನೈಡ್ದಾ?
ಹಾಂ, 2000 ಮಾಡಿದಂಥ ಒಂದು ಸ್ಟೋರಿ ಬೋರ್ಡ್.
ಹ್ಞೂ.
ಸ್ಟೋರಿ ಬೋರ್ಡ್ ಅಂದರೆ ನಾವು ಶೂಟ್ ಮಾಡೋಕ್ಕೆ ಮುಂಚೆ ಪ್ರತಿಯೊಂದು ಸೀನು ಪ್ರತಿಯೊಂದು ಇದನ್ನು ಪಿಕ್ಚರಲ್ಲಿ ಬರೆಸ್ಬೇಕು.
ಓಕೆ. ಹ್ಞೂ.
ಅದು ಹಾಲಿವುಡ್ಡಲ್ಲಿ ಮಾಡ್ತಾರೆ.
ಮುಂಚೆ. ಓಕೆ.
ನಾನು 2000ಲ್ಲೇ ಪ್ಲ್ಯಾನ್ ಮಾಡಿದೆ ಇದನ್ನು.
ಓ.
ಒಂದು just imagine 24 years back ಈ ಥರ ಒಂದು ಸ್ಕ್ರಿಪ್ಟ್ ಮಾಡಿ ಇಟ್ಕೊಂಡಿದ್ದೀನಿ.
Okay. Written and directed by AMR Ramesh, DF Tech. ಓ, ಈ ರೀತಿ ಎಲ್ಲ ನೈಟ್ ಸೀನ್ ವೈಸ್.
ಆ ಸೀನ್ ಡಿಸ್ಕ್ರಿಪ್ಷನ್ನು,
ಹ್ಞೂ.
ಫಿಗರ್ ಏನು ನಡೆಯುತ್ತೆ ಅಲ್ಲಿ ಅಂತ ಆ ಜಾಗನ ನಾವು ಈ ಥರ ಮಾಡಿಟ್ಕೊಳ್ತೀವಿ.
ಓಕೆ. ಓ, title, song, BGM, first scene ಏನೋ ಶೂಟ್ ಔಟ್ದಿದೆಯಲ್ಲ ಸರ್?
ಹ್ಞೂ ಹ್ಞೂ ಹೌದು, ಅಲ್ಲಿ ಇಂದಿರಾನಗರಲ್ಲಿ ನಡೆಯುವಂಥ ಒಂದು ಎಪಿಸೋಡ್ ಇದು.
ಓಕೆ. ಹಾಂ.
ಇವರು LTT ಅವರು ಇದರಲ್ಲಿ ಬರ್ತಾರೆ.
ಹ್ಞೂ.
ಬೆಂಗಳೂರಿಗೆ ಬಂದಾದಮೇಲೆ ಫಸ್ಟ್ ಅವ್ರು ಇಂದಿರಾನಗರ ಮನೇಲಿ ಹೇಳ್ಕೊಳ್ತಾರೆ.
ಹ್ಞೂ.
ಇಂದಿರಾನಗರಲ್ಲೇ ಪೊಲೀಸರು ರೈಡ್ ಮಾಡೋದು.
ಹ್ಞೂ.
ಅದೇ ಅದನ್ನು ಫಸ್ಟ್ ಸೀನ್ ನಮಗೆ ಅದನ್ನು ಇಲ್ಲಿ ತಂದಿದ್ದೀವಿ ನೋಡಿ.
ಹ್ಞೂ. ಹ್ಞೂ.
ನಿಮ್ಗೆ ಇದು ನೋಡಿದಾಗಲೇ ಪೊಲೀಸರು ಆ್ಯಕ್ಷನ್ ನಡೀತಲ್ಲ ಸರ್ ಏನು ಅಂತ ಇದು ನೋಡಿದಾಗ ನಿಮ್ಗೆ ಅದು ಕಥೆನೂ ಗೊತ್ತಾಗ್ಬಿಡುತ್ತೆ.
ಹೌದು, ನೈಟ್ ಕೋಣನಕುಂಟೆ.
ಈ ಥರ ನಾನು ಪ್ರತಿಯೊಂದು ಸೀನನ್ನು ನಾವೆಲ್ಲನೂ ಇದೇ ಥರ ಮಾಡೋದು.
ಓಕೆ, ಶುಭ. ಹಂಗಾರೆ ಈ ಸ್ಟೋರಿ ಬೋರ್ಡ್ ಬರೀಲಿಕ್ಕೇನೆ ತುಂಬ ಟೈಮ್ ಹಿಡಿಯುತ್ತಲ್ಲ ಸರ್?
ಮಿನಿಮಮ್ 6 to 8 months ಆಯ್ತು ನನಗೆ. ಇದು ನಾನು ಬರೆದಿರೋದಲ್ಲ,
ಹ್ಞೂ ಹ್ಞೂ.
ಇದು ಅವಾಗ ಕಾವ ಅಂತಾರಲ್ಲ, ಕಾವ ಥರ ಇಲ್ಲಿ ಚಿತ್ರಕಲಾ ಪರಿಷತ್ ಇದೆಯಲ್ಲ, ಅಲ್ಲಿ ಬೆಸ್ಟ್ ಸ್ಟೂಡೆಂಟ್ಸ್ 4 ಜನ ಹುಡುಕಿ ಅವ್ರನ್ನ ಇಟ್ಕೊಂಡು ಡೈಲಿ ಅವ್ರಿಗೆ ಕುಡಿಸಿ ತಿನ್ನಿಸಿ ಮಾಡಿ ಬರ್ಕೊಂಡು ಒಂದೊಂದೇ ಇದು ಒಂದೊಂದು ಇದು ಬರೆಯೋಕ್ಕೆ ಒಂದೊಂದು ದಿನ ಆಗುತ್ತೆ, ಒಂದೊಂದು ಹಾಂ ಒಂದೊಂದು ಒಂದು ಒಂದು ಹಾಂ ಹಾಂ
ಹೌದು, ಕ್ರಿಯೇಟಿವಿಟಿ ವರ್ಕು ಮತ್ತೆ ನಿಮ್ಮ ಐಡಿಯಾಲಜೀಸ್ ಇಲ್ಲಿ ತಗೊಬರ್ಬೇಕು.
ಬರಬೇಕು. ಇದನ್ನೆಲ್ಲ ಹಾಕಿ ಮಾಡಿ ಅವ್ರು ಮಾಡೋಕ್ಕೆ ಒಂದು 1 4 3 2 ಈ ಥರ ಬರೀತಾರೆ. ಒಂದು ಮನೆಯೇ ತೊಗೊಂಡ್ಬಿಟ್ಟಿದ್ವಿ. ಒಂದು 6 ತಿಂಗಳು ಅಲ್ಲೇ ಇದ್ರು ಅವರೆಲ್ಲ. ಅಲ್ಲಿದ್ದು ಅದಾವಾಗ ರಂಗನಾಥ್ ಏನು ಮಾಡ್ತಾನೆ, ಮತ್ತು ಜೊತೆಲಿದ್ದವರೆಲ್ಲ ಬರ್ತಾರೆ. ಅವನಿಗೊಂದು 1,000 ರೂಪಾಯಿ 2,000 ರೂಪಾಯಿ ಕೊಡಬೇಕು. ಒಂದು ಸೀನ್ ಹೇಳ್ತಾನೆ, ಹಾಂ, ಆಮೇಲೆ ಹೊರ್ಟೋಗ್ತಾನೆ.
ರಂಗನಾಥ್ ಒಂದೇ ಸೀನ್ ಹೇಳೋದು, 2000 ರೂಪಾಯಿ ಕೊಡಬೇಕು, ಹೊರ್ಟೋಗ್ಬಿಡ್ತಾರೆ.
ಅವ್ನು ಬೇರೆ ಏನೋ ಕೆಲಸದಲ್ಲಿರ್ತಾನೆ, ಬೇರೆ ಏನೋ ಲೋಕದಲ್ಲಿರ್ತಾನೆ.
ಓಕೆ.
ಇದನ್ನು 10 ಸಾರಿ ಕೇಳಿರ್ತೀನಿ ಅವನ ಹತ್ರ, ಮತ್ತೆ ಏನೋ ಚೇಂಜ್ ಮಾಡ್ತಾನೆ ಅವನು ಅಂತ.
ಹ್ಮ್ ಹ್ಮ್ ಒಂದೇ ಸ್ಟೋರಿನ
ಒಂದನ್ನೇ 4 ತಿಂಗಳು 6 ತಿಂಗಳು ಬಿಟ್ಕೊಂಡು ಮತ್ತೆ ಕೇಳಿದಾಗ ಅದನ್ನೇ ಹೇಳ್ಬೇಕು ಅವನು.
ಏನಾರ ಚೇಂಜಸ್ ಹೇಳ್ತಾರಾ?
ಹೇಳಿದ್ರೆ ಅದು ಸುಳ್ಳಾಗ್ತದೆ.
ಓಕೆ. ಹ್ಮ್ ಹ್ಮ್
ಅದನ್ನು ಪೊಲೀಸರ ಸೈಡ್ ಕನ್ಫರ್ಮ್ ಮಾಡ್ಕೊಳ್ತೀನಿ,
ಹ್ಮ್
ನಿಮ್ಮ ಇನ್ವೆಸ್ಟಿಗೇಷನ್ ಇದೆಲ್ಲ ಬಂತಾ ಅಂತ.
ಹ್ಮ್ ಹ್ಮ್ ಹ್ಮ್
ಬಂದಿದೆ ಅಂದರೆ ಮಾತ್ರ ನಾನು ಟಿಕ್ ಮಾರ್ಕ್ ಹಾಕ್ಕೊಳ್ತೀನಿ.
ಇಲ್ಲ ಅಂದರೆ ಇಲ್ಲ.
ಡಮ್ಮೆ ಅದು.
ಕ್ಲಾರಿಟಿ ಬರೋವರೆಗೂ ಮಾಡ್ತಲೇ ಇರ್ತೀರ, ದುಡ್ಡು ಎಷ್ಟಾದ್ರೂ ಖರ್ಚಾದ್ರೂ ಪರವಾಗಿಲ್ಲ.
ಅದು ಎಷ್ಟು ಸಾರಿ ಬರೆದ್ರು ಎಲ್ಲ ಪೇಪರಲ್ಲೇ ಬರಿಬೇಕು ಅಂತ. ನಾನು ಶೂಟಿಂಗ್ ಜಾಗಕ್ಕೆ ಹೋದ್ಮೇಲೆ ಅಲ್ಲಿ ಏನು ಮಾಡೋಕ್ಕಾಗಲ್ಲ ನಾವು. ಅದಕ್ಕೆ ಮುಂಚೆನೇ ಏನೇನು ಮಾಡ್ತೀರೋ ಎಲ್ಲ ಮಾಡಿಬಿಡಬೇಕು. ಸೈನೈಡ್ ಫಿಲ್ಮ್ ಬರೀ 29 ದಿನದಲ್ಲಿ ಶೂಟಿಂಗ್ ಮಾಡಿ.
ಜೀಕ್ ಸಾಧ್ಯ ಸರ್, 29 ದಿನದಲ್ಲಿ ಶೂಟಿಂಗು.
ಅದನ್ನೇ ನಮ್ಮ ವರ್ಕ್ ಮೊದಲು ಮಾಡ್ಕೊಂಡ್ಬಿಟ್ಟಿದ್ವಲ್ಲ, ಅದರಿಂದನೇ ಅಷ್ಟು ಬೇಗ ಆಗಿದ್ದು.
ಎಲ್ಲೆಲ್ಲ ಶೂಟಿಂಗ್ ಮಾಡಿದ್ರಿ?
ಒರಿಜಿನಲ್ ಹೌಸಸ್ ಎಲ್ಲ ನಾನು ಎಲ್ಲ ಒರಿಜಿನಲ್ ಪ್ಲೇಸಸ್ಗೆ ಹೋಗೋದು, ಒರಿಜಿನಲ್ ಲೊಕೇಶನ್ಗಳಲ್ಲೇ ಶೂಟಿಂಗ್ ಮಾಡೋದು.
ಓಕೆ.
ನಮ್ಗೆ ಆ ಜಾಗನೇ ನಾವು ಒಡೆದಾಕ್ಬಿಟ್ಟು ಸಿಕ್ಕಲಿಲ್ಲ ಅಂದರೆ ಮಾತ್ರ ಒಂದು ಚೂರು ಆಲ್ಟ್ರ್ ಮಾಡ್ಕೊಂಡಿರ್ತೀವಿ ಅಷ್ಟೆ.
ಶ್ರೀಲಂಕಾಕ್ಕೆ ಹೋಗಿದ್ರಾ ನೀವು? ಅಲ್ಲಿ ಶೂಟಿಂಗ್ ಆಯ್ತಾ?
ಶ್ರೀಲಂಕಾಲ ಬೇರೆ ಬೇರೆ ಕಡೆ ಹೋಗಿದ್ವಿ.
ಬೇರೆ ಕಡೆ ಹೋಗಿದ್ರಾ? ಓಕೆ.
ಅಲ್ಲೆಲ್ಲ ಶೂಟ್ ಮಾಡಬೇಕಾದ್ರೆ ನಾವು ಎಲ್ಲಿ ನೋಡ್ತೀವಿ ಆ ಜಾಗದಲ್ಲಿ ನಡೆದಿತ್ತ, ಯಾವತ್ತು ಯಾವತ್ತು ಎಲ್ಲೆಲ್ಲಿ ಇದ್ದರು, ಯಾವ ರೋಡಲ್ಲಿ ಹೋದರು, ಈ ರೋಡಲ್ಲೇ ಹೋಗಿದ್ರೆ ಅವತ್ತಿನ ದಿನ ಅಲ್ಲೇನಿತ್ತು, ಅದನ್ನೆಲ್ಲ ಹಾಗೆ ಆ್ಯಸ್ it is. ಆಮೇಲೆ ಇನ್ನೊಂದೇನೆಂದರೆ, ನಾನು ಮೊದಲಿಂದನೂ ನನ್ನಲ್ಲಿ ಮೈಂಡಲ್ಲಿ ಏನಂದರೆ, ನಾನು ಸುಳ್ಳು ಹೆಸರು ಹೇಳಲ್ಲ. ಶಿವರಾಸನ್ ಅಂದರೆ ಶಿವರಾಸನೇ, ಅದು ಒರಿಜಿನಲ್ ಹೆಸರೇ ಇಡ್ತೀನಿ ನಾನು, ಡೂಪ್ಲಿಕೇಟ್ ಇಡಲ್ಲ.
ಹೌದು. ಹ್ಮ್ ಹ್ಮ್.
ರಾಜೀವ್ ಗಾಂಧಿ ಅಂದರೆ ರಾಜೀವ್ ಗಾಂಧಿ, ಕೆಂಪಯ್ಯ ಅಂದರೆ ಕೆಂಪಯ್ಯ, ಅವರೇ ಮಾಡಿರೋದು.
ಓಕೆ.
ಆ ಕ್ರೆಡಿಟ್ ಯಾಕೆ ಇನ್ನೊಬ್ರಿಗೆ ಇನ್ನೊಬ್ರ ಹೆಸರು ಹಾಕ್ಬಿಟ್ಟು ಕೊಡಬೇಕು?
ಹೌದು.
ರಿಯಲಿಸ್ಟಿಕ್ಕಾಗಿ ಹೇಳೋಣ. ಆಮೇಲೆ ಪ್ರತಿಯೊಂದೂ ಕ್ಲೀನಾಗೆ ಮಾಡೋಣ. ಆಮೇಲೆ ನಾನು ಸೆನ್ಸಾರ್ದೇ ಒಂದು ಅಷ್ಟು ಸಲ ತಿಳ್ಕೊಂಡೆ ನಾನು. ಸೆನ್ಸಾರ್ನಲ್ಲಿ ಏನೇನು ಮಾಡಿದ್ರೆ ಬ್ಯಾನ್ ಮಾಡ್ತಾರೆ,
ಹ್ಮ್.
ಸೆನ್ಸಾರ್ ಸರ್ಟಿಫಿಕೇಟ್ ಕೊಡೋಕ್ಕೆ ಅವ್ರಿಗಿನ್ನೇನು ಮತ್ತು ಏನೇನು ರೂಲ್ಸ್ ಇದೆಯೋ ಅದು ತುಂಬ ಸರಿ ಓದ್ಕೊಂಡ್ಬಿಟ್ಟಿದ್ದೀನಿ ನಾನು. ಅದರೊಳಗೆ ಮೇಜರಾಗಿ ಬರೋದು ಫ್ರೆಂಡ್ಲಿ ನೈಬರಿಂಗ್ ಕಂಟ್ರೀಸ್ನ ಯಾವುದೇ ಕಾರಣಕ್ಕೂ ನಾವು ಹರ್ಟ್ ಮಾಡೋಂಗಿಲ್ಲ.
ಓಕೆ. ಹ್ಮ್.
ಪೊಲಿಟಿಕ್ಸ್, ಜಿಯೋ ಪೊಲಿಟಿಕ್ಸಲ್ಲಿ ಮತ್ತು ಇದು ನಮ್ಮ ಇಂಡಿಯನ್ ಇದರಲ್ಲಿ. ಅದಕ್ಕೆ ನೀವು ನೋಡಿ, ಪಾಕಿಸ್ತಾನ ಬಗ್ಗೆ ಏನು ಬೇಕಾದ್ರೆ ಹೇಳಿದ್ರು ಯಾರು ಏನು ಕೇರ್ ಮಾಡಲ್ಲ. ನೀವು ಬೇರೆ ಎಷ್ಟು ಕಂಟ್ರಿನ ನಾವು ದೂಷಂಗಿಲ್ಲ, ಮಾಡಲ್ಲ, ಮಾಡಲ್ಲ, ಮಾಡೋದು ಇಲ್ಲ, ಅದು ಒಪ್ಕೊಳ್ಳಲ್ಲ.
ಅಷ್ಟು ದೂಷಣೆ ಮಾಡೋಂಗಿಲ್ಲ. ಏಕೆಂದ್ರೆ ನಮ್ಮ ನಡುವೆ ಅವ್ರ ನಡುವೆ ಸ್ನೇಹಿತ ಒಪ್ಪಂದ ಇರುತ್ತಲ್ಲ.
ಬಾಂಧವ್ಯ ತುಂಬ ಚೆನ್ನಾಗಿದೆಯಲ್ಲ ಅದಕ್ಕೆ. ಅದೇ ಪಾಕಿಸ್ತಾನ ಬಗ್ಗೆ ನೋಡಿ, ನಾವೆಲ್ಲ ಫಿಲ್ಮ್ಸ್ ಬರ್ತದಲ್ಲ, ಪಾಕಿಸ್ತಾನದ ಬಗ್ಗೆ ಏನು ಬೇಕಾದ್ರೆ ಹೇಳಿದ್ರು ಅದೇನು ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರೂ ಕೆಡಿಸ್ಕೊಳ್ಳಲ್ಲ, ಗೌರ್ಮೆಂಟು ಕೆಡಿಸ್ಕೊಳ್ಳಲ್ಲ, ಜನನೂ ಕೆಡಿಸ್ಕೊಳ್ಳಲ್ಲ.
ಹಾಗಾಗಿ ಸಿನಿಮಾದಲ್ಲಿ ತುಂಬಾ ಈಸಿಯಾಗಿ ಪೋರ್ಟ್ರೇ ಮಾಡ್ಬೋದು.
ಹೌದು. ಶ್ರೀಲಂಕಾ ಇದು ಬಂದು ಎಲ್ಲಿ ನಡೆದಿರೋ ಕತೆ, ನಾನು ಹಿಂಗೆ ಹ್ಯಾಂಡಲ್ ಮಾಡಬೇಕಾಗಾರೆ?
ಶ್ರೀಲಂಕಾದಲ್ಲಿ. ಓ, ತುಂಬಾ ಸೆನ್ಸಿಟಿವ್.
ಈ ಸೆನ್ಸಿಟಿವ್ ಮ್ಯಾಟ್ರನ್ನೇ ಎಲ್ಲ ತಿಳ್ಕೊಂಡು ಫಿಲ್ಮ್ ಮಾಡಿ ಸೆನ್ಸರ್ಗೆ ಹೋದಾಗ ಎಲ್ಲರೂ ಅಂದ್ಕೊಂಡ್ರು ಏನೋ ಬ್ಯಾನ್ ಆಗುತ್ತೋ ಏನಾಗುತ್ತೋ ಅಂತ. ಫಿಲಮ್ ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಗಲಿಲ್ಲ ಏನು ಮಾಡೋದು ಈ ಫಿಲಮ್ಗೆ ಅಂತ. ಇನ್ನೊಂದು ಸಲ ನೋಡಿದ್ರು, ಎರಡು ಸಲ.
ಅವ್ರಿಗೆ ಕನ್ಫ್ಯೂಷನ್ ಆಯ್ತು.
ಬಟ್ ಎರಡನೇ ಸಲ ಚಾರ್ಜ್ ಮಾಡಲಿಲ್ಲ ನನಗೆ, ಅವ್ರದ್ದು ದುಡ್ಡಲ್ಲೇ ಎಕ್ಸ್ಪೆನ್ಸಸ್ಸಲ್ಲಿ ನೋಡಿ you certificate ಕೊಟ್ಬಿಟ್ರು.
ಹ್ಮ್ ಹ್ಮ್ ಓಕೆ.
ಅಷ್ಟೊತ್ತಿಗೆ ಆಲ್ರೆಡಿ ದೊಡ್ಡ ಗಲಾಟೆ ಇಲ್ಲಿ, ಎಲ್ಲಿ ಕರ್ನಾಟಕದಲ್ಲಿ.
ಎಲ್ಲಿ?
ಚಂದ್ರಶೇಖರ್ ಅಂತ ಅವಾಗ ಸೆನ್ಸಾರ್ ಬೋರ್ಡ್ ಆಫೀಸರು, ನೀವು ಇಂಡಸ್ಟ್ರಿನ ತುಂಬ ಕೇವಲವಾಗಿ ನೋಡ್ತೀರಾ, ಎಲ್ಲ ಫಿಲಮ್ಗೂ UA ಕೊಡ್ತೀರಾ, A certificate ಕೊಡ್ತೀರಾ, ಒಂದು ಚಿಕ್ಕದಿದ್ರು ಕಟ್ ಮಾಡ್ತೀರಾ, ಹಂಗೆ ಹಿಂಗೆ ಅಂತ ಫುಲ್ಲು ದೊಡ್ಡ ಚರ್ಚೆ, ಯಾವಾಗಲೂ ಅದು ದೊಡ್ಡ ಚರ್ಚೆ. ಅವ್ರೇನು ಮಾಡಿದ್ರು, ಸಾರಿ ನಾವು ಆ ಥರದವ್ರು ಅಲ್ಲ, ನಿಮ್ಮ ಅಗೇನ್ಸ್ಟ್ ನಾವಲ್ಲ, ಈಗ ಸೈನೈಡ್ ಅಂತ ಒಂದು ಫಿಲಮ್ ಬಂದಿದೆ, ರಾಜೀವ್ ಗಾಂಧಿ ಹತ್ಯೆ ಆಗಿರೋದು, ಇಷ್ಟು ನಡೆದಿರೋ ಕತೆನ ಈ ಕತೆಗೆ ನಾವು you certificate ಕೊಟ್ಟಿದ್ದೀವಿ ಅಂತಲೇ ಅವರೇ ಅನೌನ್ಸ್ ಮಾಡಿದ್ರು. ಅವರು ಈ ಥರ ಅನೌನ್ಸ್ ಮಾಡಿದಾಗ ಗೊತ್ತಾಗಿದ್ದು ನಮಗೆ. ಯಾಕಂದರೆ ಅವ್ರಿಗೂ I opening ಥರ ಇತ್ತು, ಅವ್ರಿಗೂ ಕೆಟ್ಟ ಹೆಸರು ಬಂದಿತ್ತು, ಅವರು ಅದನ್ನು ತೊಳ್ಕೊಳಕ್ಕೆ ನೋಡ್ತಿದ್ರು. ಎಂಥ ಸೆನ್ಸಿಟಿವ್ ಇದ್ರೂ ನಾವು ಕೊಡ್ತೀವಿ you certificate, ಕತೆ ಒಳಗೆ ಯಾರನ್ನೇ ಆಗಲಿ ದೂಷಿಸೋದಾಗಲಿ ಭಾಷೆ ಆಗಲಿ ಇದರಲ್ಲಿ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಇರಬಾರ್ದು ಅಂತ ಹೇಳಿ ಇದಾಯಿತು. ಅದಾದ ಮೇಲೆ ತಲೆ ಓಡ್ತಾ ಇತ್ತು ನನಗೆ, ಫಸ್ಟ್ ಫಿಲ್ಮ್ ಯಾಕೆ ಕ್ಲಾಸ್ ಆಯಿತು ಅಂತ ನೋಡಿದೆ. ಪಬ್ಲಿಸಿಟಿ ನಮ್ಮದು ಮಾಡಿದ್ವಾ, ರೀಚ್ ಆಯಿತಾ ಅದು ಗೊತ್ತಾಗಲಿಲ್ಲ ನಮಗೆ, ಏನು ಮಾಡೋದು ಇವಾಗ ಅಂತ ಯೋಚನೆ ಮಾಡ್ತಿದ್ದೆ. ಆವಾಗ ಏನು ಮಾಡಿದೆ, ಇಮ್ಮಿಡಿಯೇಟಾಗಿ ತಮಿಳಲ್ಲಿ ಡಬ್ ಮಾಡ್ತಿದ್ದೆ. ಸರಿ, ನಾನು
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.